Hi friends, welcome back to my channel Arun Academy. Friends, ನಾವು N T P C ಎಕ್ಸಾಮ್ನ ಎಲ್ಲ ದಿನದ ಮೊದಲ ಶಿಫ್ಟ್ನ ಕೀ ಆನ್ಸರ್ನ ಹೇಳ್ತಾ ಇದ್ದೀವಿ. ಇವತ್ತು ಜೂನ್ ಆರನೇ ತಾರೀಕು. ಇವತ್ತಿನ ಮೊದಲ ಶಿಫ್ಟ್ನ ಎಕ್ಸಾಮ್ನಲ್ಲಿ ಯಾವ ಥರ ಜಿ ಕೆ ಕ್ವಶನ್ನ ಕೇಳಿದರು ಮತ್ತು ಅದಕ್ಕೆ ಕೀ ಆನ್ಸರ್ ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಸೊ ಯಾರ್ಯಾರು ಇವತ್ತು ಎಕ್ಸಾಮ್ ಬರೆದ್ರಿ ಅವರು ನಿಮ್ಮ ಕೀ ಆನ್ಸರ್ನ ನೋಡ್ಕೊಳ್ಳಿ. ಹಾಗೆ ಮುಂದೆ ಯಾರ್ಯಾರು ಎಕ್ಸಾಮ್ ಬರಿತಾ ಇದ್ದೀರಾ ಅವರು ಯಾವ ಥರ ಕ್ವಶನ್ನ ಕೇಳ್ತಿದ್ದೀರಾ ಅಂತ ನೋಡಿ ಸ್ಟಡಿಯನ್ನು ಮಾಡಿ. ಮೊದಲನೇ ಪ್ರಶ್ನೆ, ನೀತಿ ಆಯೋಗದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಪ್ರಕಾರ ಎಸ್ ಡಿ ಜಿ ಇಂಡಿಯನ್ ಸೂಚ್ಯಂಕದ ಪ್ರಕಾರ ಯಾವ ರಾಜ್ಯವು ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದೆ? ನೋಡಿ, ಎಸ್ ಡಿ ಜಿ ಅಂದರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ. ಈ ಎಸ್ ಡಿ ಜಿಯಲ್ಲಿ ನಮ್ಮ ಭಾರತದ ಉತ್ತರಾಖಂಡ್ ಮತ್ತು ಕೇರಳ ಎರಡೂ ರಾಜ್ಯಗಳು ಎಪ್ಪತ್ತೊಂಬತ್ತು ಅಂಕಗಳೊಂದಿಗೆ ಅಗ್ರಸ್ಥಾನದಲ್ಲಿದೆ. ಸೊ ಇಲ್ಲಿ ಆಪ್ಷನಲ್ಲಿ ಉತ್ತರಾಖಂಡ್ ಅಂತ ಕೊಟ್ಟಿದ್ರು. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಉತ್ತರಾಖಂಡ್. ಹಾಗೆ ಇಲ್ಲಿ ಎರಡನೇ ಸ್ಥಾನದಲ್ಲಿ ತಮಿಳುನಾಡು ಎಪ್ಪತ್ತೆಂಟು ಅಂಕಗಳೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಹಾಗೆ ಮೂರನೇ ಸ್ಥಾನದಲ್ಲಿ ಗೋವಾ ಎಪ್ಪತ್ತೇಳು ಅಂಕಗಳೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಸೊ ಇವುಗಳನ್ನು ಎಕ್ಸಾಮಲ್ಲಿ ಕೇಳ್ಬೋದು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪಿ ಬ್ಲಾಕ್ ಅಂಶಗಳ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಆಪ್ಷನ್ಗಳನ್ನು ಈ ರೀತಿಯಲ್ಲಿ ಕೊಟ್ಟಿದ್ದರು. ಆಪ್ಷನ್ ಎ, ಎಲ್ಲ ಪಿ ಬ್ಲಾಕ್ನ ಅಂಶಗಳು ಕೇವಲ ಲೋಹಗಳಾಗಿವೆ. ಆಪ್ಷನ್ ಬಿ, ಪಿ ಬ್ಲಾಕ್ ಅಂಶಗಳು ಎಸ್ ಆರ್ಬಿಟಲ್ನಲ್ಲಿ ಮಾತ್ರ ಎಲೆಕ್ಟ್ರಾನನ್ನು ಹೊಂದಿರುತ್ತದೆ. ಆಪ್ಷನ್ ಸಿ, ಲೋಹಗಳು, ಅಲೋಹಗಳು ಮತ್ತು ಮೆಟಲಾಯ್ಡ್ಗಳು ಎಲ್ಲವೂ ಪಿ ಬ್ಲಾಕ್ನಲ್ಲಿ ಕಂಡುಬರುತ್ತವೆ. ಆಪ್ಷನ್ ಡಿ, ಪಿ ಬ್ಲಾಕ್ ಅಂಶಗಳನ್ನು ರಾಸಾಯನಿಕ ಉದ್ಯಮಗಳಲ್ಲಿ ಮಾತ್ರ ಬಳಸಲಾಗುತ್ತದೆ. ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ, ಲೋಹಗಳು, ಅಲೋಹಗಳು ಮತ್ತು ಮೆಟಲಾಯ್ಡ್ಗಳು ಎಲ್ಲವೂ ಪಿ ಬ್ಲಾಕ್ನಲ್ಲಿ ಕಂಡುಬರುತ್ತವೆ. ನೆಕ್ಸ್ಟ್ ಕ್ವಶನ್, ಚಕ್ರವರ್ತಿ ಕಾನಿಷ್ಕನು ಯಾವ ಧರ್ಮವನ್ನು ಅಳವಡಿಸಿಕೊಂಡನು? ಇದಕ್ಕೆ ರೈಟ್ ಆನ್ಸರ್ ಬೌದ್ಧ ಧರ್ಮ. ನೋಡಿ, ಕಾನಿಷ್ಕ ಬೌದ್ಧ ಧರ್ಮವನ್ನು ಅಳವಡಿಸಿಕೊಂಡು ನಾಲ್ಕನೇ ಬೌದ್ಧ ಧರ್ಮ ಸಮ್ಮೇಳನವನ್ನು ಕುಂಡಲವನದಲ್ಲಿ ನಡೆಸ್ತಾನೆ. ಈ ಕಾನಿಷ್ಕ ಕುಶಾನರ ಪ್ರಸಿದ್ಧ ದೊರೆ. ಈ ಕುಶಾನರ ಸ್ಥಾಪಕ ಒಂದನೇ ಖುಜಲ ಕಡಪಿಸಸ್. ಮುಂದಿನ ಶಿಫ್ಟ್ಗಳಲ್ಲಿ ಇದರ ಮೇಲೆ ಕ್ವಶನ್ನ ಕೇಳ್ಬೋದು, ನೆನ್ಪಿಟ್ಕೊಳ್ಳಿ. Next question, Desert Cyclone military ವ್ಯಾಯಾಮ ಯಾವ ಎರಡು ದೇಶಗಳ ನಡುವೆ ನಡೆಯುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಭಾರತ ಮತ್ತು ಅಮೆರಿಕ. ಡೆಸರ್ಟ್ ಸೈಕ್ಲೋನ್ ಎಂಬ ಯುದ್ಧ ಸಮರಾಭ್ಯಾಸ ಭಾರತ ಮತ್ತು ಅಮೆರಿಕದ ನಡುವೆ ನಡೆಯುತ್ತೆ. ಇದು ಥಾರ್ ಮರುಭೂಮಿಯಲ್ಲಿ ನಡೆಯುವಂಥ ಜಂಟಿ ಸಮರಾಭ್ಯಾಸ ಆಗಿದೆ. ಈ ಯುದ್ಧ ಸಮರಾಭ್ಯಾಸದ ಉದ್ದೇಶ ಏನಂದರೆ ಎರಡೂ ದೇಶಗಳ ನಡುವಿನ ಕಾರ್ಯತಂತ್ರದ ಸಹಕಾರ ಮತ್ತು ಯುದ್ಧದ ಕೌಶಲ್ಯತೆಯನ್ನು ಹೆಚ್ಚಿಸುವುದು.
ನೆಕ್ಸ್ಟ್ ಕ್ವಶನ್, ರಸ್ತೆ ಸಾರಿಗೆ ಸಚಿವಾಲಯದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಭಾರತದಲ್ಲಿ ಎಷ್ಟು ಹೊಸ ಎಕ್ಸ್ಪ್ರೆಸ್ ವೇಗಳು ಮತ್ತು ಹೆದ್ದಾರಿಗಳನ್ನು ಪೂರ್ಣಗೊಳಿಸುವ ಸಾಧ್ಯತೆ ಇದೆ? ನೋಡಿ, ಭಾರತ ಸರ್ಕಾರವು ದೆಹಲಿ, ಮುಂಬೈ, ಗಂಗಾ, ದ್ವಾರಕಾ, ಬೆಂಗಳೂರು ಮತ್ತು ಚೆನ್ನೈ ಮುಂತಾದ ಪ್ರಮುಖ ಎಕ್ಸ್ಪ್ರೆಸ್ ವೇಗಳು ಸೇರಿದಂತೆ ಹದಿನೈದು ಹೊಸ ಎಕ್ಸ್ಪ್ರೆಸ್ ವೇಗಳನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಹದಿನೈದು. ನೆಕ್ಸ್ಟ್ ಕ್ವಶನ್, ಭಾರತ ಸಂವಿಧಾನದ ನೂರ ಐದನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ? ಇದಕ್ಕೆ ರೈಟ್ ಆನ್ಸರ್ ರಾಜ್ಯಗಳಿಗೆ ತನ್ನದೇ ಆದ ಒ ಬಿ ಸಿ ಪಟ್ಟಿನ ರಚಿಸುವ ಹಕ್ಕನ್ನು ನೀಡುವುದು. ನೋಡಿ, ಎನ್ ಟಿ ಪಿ ಸಿ ಎಲ್ಲ ಶಿಫ್ಟ್ಗಳಲ್ಲಿ ಆರ್ಟಿಕಲ್ ಮತ್ತು ತಿದ್ದುಪಡಿಗಳ ಬಗ್ಗೆ ಹೆಚ್ಚಾಗಿ ಕೇಳ್ತಾ ಇದ್ದಾರೆ. ಸೊ ಎಲ್ಲವನ್ನು ನೋಡ್ಕೊಂಡು ಹೋಗಿ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಹದಿನೈದರವರೆಗೆ ವಿರಾಟ್ ಕೊಹ್ಲಿ I P ಎಲ್ನಲ್ಲಿ ಯಾವ ದಾಖಲೆ ಮಾಡಿದ್ದಾರೆ? ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಆಪ್ಷನ್ ಎ ಸಾವಿರ ರನ್ಗಳನ್ನು ಪೂರ್ಣಗೊಳಿಸಿದರು. ಆಪ್ಷನ್ ಬಿ ಸಾವಿರ ಬೌಂಡರಿ ಮತ್ತು ಸಾವಿರ ಸಿಕ್ಸರ್ಗಳನ್ನು ಬಾರಿಸಿದರು. ಆಪ್ಷನ್ ಸಿ ಐದು ಬಾರಿ I P L ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ ಬಿ ಸಾವಿರ ಬೌಂಡರಿ ಮತ್ತು ಸಿಕ್ಸರ್ಗಳನ್ನು ಬಾರಿಸಿದರು. ನೋಡಿ, ಎರಡು ಸಾವಿರದ ಇಪ್ಪತ್ತೈದರ I P ಎಲ್ನಲ್ಲಿ ವಿರಾಟ್ ಕೊಹ್ಲಿ ಒಂಬತ್ತು ಸಾವಿರ ರನ್ನನ್ನು ಪೂರ್ಣಗೊಳಿಸಿದ್ದಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ ಸಿ ಬಿ ಹದಿನೆಂಟು ವರ್ಷಗಳ ನಂತರ ತನ್ನ ಮೊದಲ I P L ಪ್ರಶಸ್ತಿಯನ್ನು ಗೆದ್ಕೊಂಡಿದೆ. ಸೊ ಇದ್ರ ಮೇಲೆ ಕ್ವಶನ್ನ ತುಂಬ ಸಲ ಕೇಳ್ತಾರೆ. ಸೊ ಮುಂದಿನ ವಿಡಿಯೋದಲ್ಲಿ I P ಎಲ್ಗೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋನ ಮಾಡೋಣ. ನೆಕ್ಸ್ಟ್ ಕ್ವಶನ್, ಆಪರೇಷನ್ ಬ್ರಹ್ಮ ಯಾವುದಕ್ಕೆ ಸಂಬಂಧಿಸಿದೆ? ನೋಡಿ, ಆಪರೇಷನ್ ಬ್ರಹ್ಮ ಮಯನ್ಮಾರದಲ್ಲಿ ಸೆವೆನ್ ಪಾಯಿಂಟ್ ಸೆವೆನ್ ತೀವ್ರತೆಯ ಭೂಕಂಪ ನಡೀತು. ಆಗ ಅವರನ್ನು ರಕ್ಷಣೆ ಮಾಡೋಕ್ಕೆ ಭಾರತದಿಂದ ನಡೆದಂಥ ಪರಿಹಾರ ಕಾರ್ಯಾಚರಣೆಯೇ ಆಪರೇಷನ್ ಬ್ರಹ್ಮ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಮಯನ್ಮಾರ್ನಲ್ಲಿ ಭಾರತೀಯ ಸೇನೆ ನಡೆಸಿದ ಪರಿಹಾರ ಕಾರ್ಯಾಚರಣೆ. ಕೆಳಗಡೆ ಇದರ ಬಗ್ಗೆ ಪೂರ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾರತೀಯ ನೌಕಾಪಡೆ ದಿನ ದಿನದ ವಿಶೇಷವೇನು? ಆಪ್ಷನ್ಗಳು ಈ ರೀತಿಯಲ್ಲಿದ್ವು: ಕಡಲ ಭದ್ರತೆ ಮತ್ತು ಜಾಗರೂಕತೆ, ಆಪ್ಷನ್ ಬಿ ನಾವೀನ್ಯತೆ ಮತ್ತು ವಿದೇಶೀಕರಣದ ಮೂಲಕ ಶಕ್ತಿ ಮತ್ತು ಸಾಮರ್ಥ್ಯ, ಆಪ್ಷನ್ ಸಿ ಪ್ಲಾಸ್ಟಿಕ್ ಮಾಲಿನ್ಯದ ಅಂತ್ಯ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನಾವೀನ್ಯತೆ ಮತ್ತು ವಿದೇಶೀಕರಣದ ಮೂಲಕ ಶಕ್ತಿ ಮತ್ತು ಸಾಮರ್ಥ್ಯ. ಭಾರತದಲ್ಲಿ ಪ್ರತಿ ವರ್ಷ ಡಿಸೆಂಬರ್ ನಾಲ್ಕರಂದು ಭಾರತೀಯ ನೌಕಾಪಡೆ ದಿನ ಅಂತ ಆಚರಣೆ ಮಾಡ್ತಾರೆ. ಇವೆಲ್ಲವನ್ನ ಎಕ್ಸಾಮಲ್ಲಿ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು? ಇದಕ್ಕೆ ರೈಟ್ ಆನ್ಸರ್ ಸಾವಿರದ ಒಂಬೈನೂರ ಎಂಬತ್ತಾರು. ನೋಡಿ, ಪರಿಸರ ಸಂರಕ್ಷಣಾ ಕಾಯ್ದೆಯನ್ನು ಸಂಸತ್ತು ಮೇ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಂಗೀಕರಿಸಿತು. ನಂತರ ನವೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಜಾರಿಗೆ ತಂದಿತು. ನೋಡಿ, ಎಲ್ಲ ಶಿಫ್ಟ್ಗಳಲ್ಲಿ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು ಅಂತ ತುಂಬ ಸಲ ಕೇಳ್ತಾರೆ. ಸೊ ಯಾವ ಕಾಯ್ದೆ ಯಾವಾಗ ಜಾರಿಗೆ ಬಂದಿತು ಅಂತ ಸರಿಯಾಗಿ ನೋಡ್ಕೊಳ್ಳಿ.
ನೆಕ್ಸ್ಟ್ ಕ್ವಶನ್, ಭಾರತ ಸಂವಿಧಾನದ ಮೂವತ್ತೊಂದು ಏನೇ ವಿಧಿಯು ಯಾವುದರ ಬಗ್ಗೆ ಹೇಳುತ್ತದೆ? ಇದಕ್ಕೆ ರೈಟ್ ಆನ್ಸರ್ ಆಸ್ತಿ ಹಕ್ಕುಗಳ ರದ್ದತಿ. ನೋಡಿ, ನಮ್ಮ ಭಾರತ ಸಂವಿಧಾನದ ಮೂವತ್ತೊಂದನೇ ವಿಧಿ ಆಸ್ತಿ ಹಕ್ಕಿನ ಬಗ್ಗೆ ಹೇಳ್ತಿತ್ತು. ಆದರೆ ಈ ಮೂವತ್ತೊಂದನೇ ವಿಧಿಯನ್ನು ರದ್ದು ಮಾಡಿ ಮೂಲಭೂತ ಹಕ್ಕಾಗಿದ್ದ ಆಸ್ತಿ ಹಕ್ಕನ್ನು ಕಾನೂನುಬದ್ಧ ಹಕ್ಕನ್ನಾಗಿ ಮಾಡಿ ಮುನ್ನೂರು ಏನೇ ವಿಧಿಗೆ ಸೇರಿಸಲಾಗಿದೆ. ಹಾಗೆ ಮೂವತ್ತೊಂದು ಏನೇ ವಿಧಿಯಲ್ಲಿ ಆಸ್ತಿ ಹಕ್ಕು ರದ್ದತಿ ಬಗ್ಗೆ ಹೇಳುತ್ತೆ. ಸೊ ಇವೆಲ್ಲವನ್ನು ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ತ್ಮೂರರ ವೇಳೆಗೆ ಭಾರತದಲ್ಲಿ ಒಟ್ಟು ನವೀಕರಿಸಬಹುದಾದ ಇಂಧನ ಸಾಮರ್ಥ್ಯ ಎಷ್ಟು? ಇದಕ್ಕೆ ರೈಟ್ ಆನ್ಸರ್ ನೂರು ಗಿಗಾವ್ಯಾಟ್. ಇದಿಷ್ಟು ಕ್ವಶನ್ಗಳು ನನಗೆ ಸ್ಟೂಡೆಂಟ್ಗಳಿಂದ ಸಿಕ್ಕಿರುವಂಥದ್ದು. ಸಿಕ್ಕಿರುವಂಥ ಎಲ್ಲ ಕ್ವಶನ್ಗಳಿಗೆ ನಾನು ಸರಿಯಾದ ಉತ್ತರವನ್ನು ಹೇಳಿದ್ದೀನಿ. ಈ ವಿಡಿಯೋದ ಪಿ ಡಿ ಎಫ್ ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೊಟ್ಟಿದ್ದೀನಿ. ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಪಿ ಡಿ ಎಫ್ ಅಂತ ಕಮೆಂಟ್ ಮಾಡಿ, ಆಗ ನಿಮಗೆ ಈ ಪಿ ಡಿ ಎಫನ್ನು ಪ್ರೊವೈಡ್ ಮಾಡ್ತೀನಿ. ಈ ನಿಮ್ಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.